ಸ್ಮಗ್ಲಿಂಗ್ ದಂಧೆಯ ಆಳಕ್ಕೆ DRI, CBI ಮತ್ತು ED ಅಧಿಕಾರಿಗಳು ಇಳಿದಿದ್ದಾರೆ. ಮಲತಂದೆ DGP ಹೆಸರನ್ನ ಬಳಸಿ ಗ್ರೀನ್ ಚಾನೆಲ್ ಮೂಲಕ ಎಸ್ಕೇಪ್ ಆಗ್ತಾ ಇದ್ರು RanyaRao. ಶಿಷ್ಟಾಚಾರವನ್ನು ಉಪಯೋಗಿಸಿಕೊಂಡು ಹೊರಬರ್ತಾ ಇದ್ರು ನಟಿ ರನ್ಯಾ. ಇದೀಗ DGP ರಾಮಚಂದ್ರರಾವ್ ಕಾರನ್ನ ಬಳಕೆ ಮಾಡಿರೋದ್ರ ಬಗ್ಗೆ ಮೂರು ತನಿಖಾ ಸಂಸ್ಥೆಗಳು ತನಿಖೆಯನ್ನ ಮಾಡ್ತಾ ಇವೆ. ಚಿನ್ನ ಕಳ್ಳ ಸಾಗಾಣಿಕೆಗೆ ಸರ್ಕಾರಿ ಕಾರನ್ನ ಬಳಸಿರುವಂತಹ ಅನುಮಾನ ಇದೆ. ಹಲವು ಬಾರಿ DGP ಕಾರಲ್ಲೇ ಡ್ರಾಪ್ ಮತ್ತು ಪಿಕಪ್ ಆಗಿದೆ. ದುಬೈಗೆ ಹೋಗುವಾಗ ಬರುವಾಗ ಏರ್ಪೋರ್ಟ್ಗೆ ಇದೇ DGP ಕಾರನ್ನ ಬಳಸಲಾಗಿದೆ ಅನ್ನುವ ಅಂಶವನ್ನ ತನಿಖಾಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಪ್ರೋಟೋಕಾಲ್ ವಿಭಾಗದ ಕಾನ್ಸ್ಟೇಬಲ್ ಅನ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ನಮ್ಮ ತಂದೆಯ ಅಧಿಕಾರ ದುರ್ಬಳಕೆ ಮಾಡಿ, ಅಂದ್ರೆ ತಮ್ಮ ತಂದೆಯ ಅಧಿಕಾರವನ್ನ ದುರ್ಬಳಕೆ ಮಾಡಿ ಚಿನ್ನ ಸಾಗಣೆ ಮಾಡಿದ್ದಾರೆ. ಅಧಿಕೃತ ಸರ್ಕಾರಿ ಕಾರಲ್ಲೇ ಅಕ್ರಮವಾಗಿ ಚಿನ್ನವನ್ನ ಸಾಗಿಸಿರುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಮೂರು ತನಿಖಾ ಸಂಸ್ಥೆಗಳು ಹೊರಗೆಡವಿರುವಂಥದ್ದು. DGP ರಾಮಚಂದ್ರರಾವ್ ಸರ್ಕಾರಿ ಕಾರು ಮತ್ತು ಆ ಚಾಲಕನಿಗೆ ನೋಟಿಸ್ ಹೋಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಆ ಕಾರು ಚಾಲಕನನ್ನ ವಿಚಾರಣೆಗೆ ಒಳಪಡಿಸಬಹುದಾದಂಥದ್ದು. ಒಂದು ವೇಳೆ ಏನಾದರೂ ಆತನನ್ನ ವಿಚಾರಣೆಗೆ ಒಳಪಡಿಸಿ ಆತನಿಂದ ಇದ್ರ ಬಗ್ಗೆ ಕನ್ಫರ್ಮ್ ಮಾಹಿತಿಯನ್ನ ಪಡ್ಕೊಂಡ್ರೆ ಅಲ್ಲಿಗೆ ರಾಮಚಂದ್ರರಾವ್ ಅವರಿಗೂ ಸಹ ಮತ್ತೊಂದಿಷ್ಟು ಸಂಕಷ್ಟ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. RanyaRao ಅವರಿಗೂ ಸಹ ಈ ಒಂದು ಸಂಕಷ್ಟ ಮತ್ತೊಂದಿಷ್ಟು ಸ್ಟ್ರಾಂಗ್ ಆಗುತ್ತೆ. ಯಾಕೆಂದ್ರೆ ಮಾಡ್ತಾ ಇರೋದೇ ಅಕ್ರಮ, ಅಕ್ರಮವಾಗಿ ಚಿನ್ನ ಸಾಗಣೆ ಮಾಡ್ತಾ ಇದ್ದಂಥದ್ದು, ಗೋಲ್ಡ್ ಸ್ಮಗ್ಲಿಂಗ್, ಅದರಲ್ಲೂ ಸರ್ಕಾರಿ ಕಾರನ್ನ ಬಳಕೆ ಮಾಡಿರುವಂಥದ್ದು, ಅದರಲ್ಲೂ ಸರ್ಕಾರವೇ ಕೊಡುವಂತ ಶಿಷ್ಟಾಚಾರ ಪ್ರೋಟೋಕಾಲ್ ಅನ್ನ ದುರ್ಬಳಕೆ ಮಾಡಿಕೊಂಡಿರುವಂಥದ್ದು, ಸರ್ಕಾರಿ ಕಾರನ್ನ ಬಳಕೆ ಮಾಡಿಕೊಂಡು ಅದರಲ್ಲೇ ಸ್ಮಗ್ಲಿಂಗ್ ಮಾಡ್ಕೊಂಡ್ ತಂದಿರತಕ್ಕಂತಹ ಚಿನ್ನವನ್ನ RanyaRao ಅವರು ಸಾಗಿಸ್ತಾ ಇದ್ರು ಅನ್ನುವಂಥ ಒಂದು ವಿಚಾರ ಇದೆಯಲ್ಲ, ಇದು ಒಂದ್ ರೀತಿಯಾಗಿ ಹೊಸ ಆಯಾಮವನ್ನ ಪಡ್ಕೊಳ್ಬಹುದು ಮತ್ತು ಈ ಒಂದು ಪ್ರಕರಣ ಮತ್ತೊಂದಿಷ್ಟು ಸ್ಟ್ರಾಂಗ್ ಆಗಿ ಹಿಡಿದು ನಿಲ್ಲಿಸಬಹುದು ಅಂತ ಹೇಳಲಾಗ್ತಾ ಇದೆ.